ನಮಸ್ಕಾರ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಕೇವಲ ಒಂದೇ ಒಂದು ಸುದ್ದಿ ಅಲ್ಲ, ಬಹಳಷ್ಟು ಸುದ್ದಿಗಳಿವೆ. ನಿಮ್ಗೆಲ್ರಿಗೂ ಈಗ ಗೊತ್ತಾಗಿರ್ಬೇಕು ಈ ಟ್ರಂಪ್ ಬೇರೆ ರೀತಿಯ ಸ್ಫೋಟ ಮಾಡಿದ್ದಾರೆ ಅನ್ನೋದರ ಬಗ್ಗೆ. ಆದರೆ ಇದರ ಮಧ್ಯೆ France ಬಹಿರಂಗಪಡಿಸಿದ ಈ ಸುದ್ದಿಗಳು ಎಲ್ಲರನ್ನ ಬೆಚ್ಚಿ ಬೀಳಿಸಿದೆ. ಭಾರತ ಈ ಪಾಕಿಸ್ತಾನದ ಶಸ್ತ್ರಾಸ್ತ್ರಗಳನ್ನ ಹೊಡೆದುರುಳಿಸಿದೆ ಅನ್ನೋದರ ಬಗ್ಗೆ ಎಲ್ಲ ಪುರಾವೆಯನ್ನ ಕೊಟ್ಟಿದೆ. ಆದರೆ ಈ ಪಾಕಿಸ್ತಾನ ಭಾರತದ ಯಾವುದೇ ಶಸ್ತ್ರಾಸ್ತ್ರಗಳನ್ನ ಹೊಡೆದುರುಳಿಸಿರೋ ಬಗ್ಗೆ ಯಾವುದೇ ಪುರಾವೆಗಳನ್ನ ಕೊಟ್ಟಿಲ್ಲ. ಆದರೆ ಇದರ ಮಧ್ಯೆ ಈ ಬ್ಲೂಮ್ಬರ್ಗು ಚೀನಾದ ವಿದೇಶಾಂಗ ಸಚಿವಾಲಯದ ವಕ್ತಾರರಿಗೆ Rafael ಬಗ್ಗೆ ಪ್ರಶ್ನೆ ಕೇಳಿದರು. ಆದರೆ ಈ ಚೀನಾದ ವಿದೇಶಾಂಗ ಸಚಿವಾಲಯದ ವಕ್ತಾರರು ಯಾವುದೇ ಉತ್ತರವನ್ನ ಕೊಡಲಿಲ್ಲ. Rafael ನ ಬಗ್ಗೆ ಇಲ್ಲಿ ಯಾವುದೇ ಪ್ರತಿಕ್ರಿಯೆಯನ್ನು ಕೂಡ ಕೊಡಲಾಗಿಲ್ಲ. ಹಾಗೇನೇ ಇದರ ಮಧ್ಯೆ ಇನ್ನೊಂದು ಸುದ್ದಿ ಹೊರ ಬಂದಿದ್ದು, ಅದರಲ್ಲಿ ಭಾರತವು ಬ್ರಹ್ಮೋಸ್ನಂತೆ ಇರುವ ಈ ಚೀನಾದ ಬ್ರಹ್ಮಾಸ್ತ್ರವಾದ ಕ್ಷಿಪಣಿಯನ್ನ ಹೊಡೆದುರುಳಿಸಿದೆ ಅನ್ನೋದು ತಿಳಿದು ಬಂದಿದೆ. ಆದಾಗ್ಯೂ Rafael ಕುರಿತು ಪ್ರಶ್ನೋತ್ತರದಿಂದ ತಿಳಿದು ಬಂದ ಏಕೈಕ ವಿಷಯವೆಂದ್ರೆ ಭಾರತದ Rafael ಅನ್ನ ಹೊಡೆದುರುಳಿಸಲಾಗಿದೆ ಅಥವಾ ಇಲ್ಲವೇ ಅನ್ನೋದು. ಯಾಕಂದ್ರೆ Rafael ಅನ್ನ ಹೊಡೆದುರುಳಿಸಲಾಗಿದೆ ಅನ್ನೋದನ್ನ ಚೀನಾದ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ದೊಡ್ಡ ಹೇಳಿಕೆಗಳು ಬರ್ತಾ ಇರುವುದರಿಂದ ಈ ವಿಷಯವು ಈ ಮೀಡಿಯಾಗಳ ಮತ್ತು ಸೋಷಿಯಲ್ ಮೀಡಿಯಾಗಳ ಯುದ್ಧವಾಗಿ ಮಾರ್ಪಟ್ಟಿದೆ. ಆದರೆ ಈ ಚೀನಾ ಅಫಿಷಿಯಲ್ ಆಗಿ ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಆದ್ರೆ ಈಗ ಈ ಮಧ್ಯೆ ಯುದ್ಧದ ಸಮಯದಲ್ಲಿ ಭಾರತ ಈ ಚೀನಾದ ಅತಿ ದೊಡ್ಡ ಬ್ರಹ್ಮಾಸ್ತ್ರವನ್ನ ಹೊಡೆದುರುಳಿಸಿದೆ ಅನ್ನೋದರ ಬಗ್ಗೆ ದೊಡ್ಡ ಬಹಿರಂಗಪಡಿಸುವಿಕೆ ನಡೆದಿದೆ. ಚೀನಾ ಪಾಕಿಸ್ತಾನಕ್ಕೆ C K G four hundred ಅನ್ನ ಕೊಟ್ಟಿತ್ತು. ಇದನ್ನ C M four hundred A K G ಅಂತಾನೂ ಕರೆಯುತ್ತಾರೆ. ಈ ಮಿಸೈಲ್ ಗಾಳಿಯಿಂದ ನೆಲಕ್ಕೆ ಹಾರಿಸಬಹುದಾದ ಅರೆ ಬ್ಯಾಲಿಸ್ಟಿಕ್ ಕ್ಷಿಪಣಿಯಾಗಿದೆ. ಚೀನಾದ ಈ ಕ್ಷಿಪಣಿಗಳನ್ನ ಅದರ ಮುಂದೆ ಹೆಚ್ಚಿನ ಮೌಲ್ಯದ ಗುರಿ ಇದ್ದಾಗ ಮಾತ್ರ ಅದನ್ನ ಬಳಸಲಾಗ್ತದೆ. ಅಂದ್ರೆ ದೊಡ್ಡ ಗುರಿ ಅಥವಾ ಆಯುಧ ಇರಬೇಕು, ದೊಡ್ಡ ಮಿಸೈಲ್ ಡಿಫೆನ್ಸ್ ಅಥವಾ ರೆಡಾರ್ ಸಿಸ್ಟಮ್ ಇರಬೇಕು, ಆಗಷ್ಟೇ ಚೀನಾದಂಥ ಮಾರಕ ಕ್ಷಿಪಣಿಗಳನ್ನ ಬಳಸಲಾಗ್ತದೆ. ಆದ್ರೆ ಈಗ ಈ ಪಾಕಿಸ್ತಾನವು ಭಾರತದ ಎಸ್ ಫೋರ್ ಹಂಡ್ರೆಡ್ ಮಿಸೈಲ್ ಡಿಫೆನ್ಸ್ನ ಮೇಲೆ ಚೀನಾದ ಈ ಕ್ಷಿಪಣಿಯನ್ನು ಬಳಸಿದೆ ಅನ್ನೋದು ಬಹಿರಂಗವಾಗಿದ್ದು, ನಮ್ಮ ಭಾರತದ S four hundred missile defence Pakistan ಹಾರಿಸಿದ ಚೀನಾದ ಈ ಬ್ರಹ್ಮಾಸ್ತ್ರವನ್ನ ಹೊಡೆದುರುಳಿಸಿತ್ತು. ಹಾಗೂ ಭಾರತದ ಈ ಮಿಸೈಲ್ ಡಿಫೆನ್ಸು ಚೀನಾದ ಈ ಮಾರಕ ಕ್ಷಿಪಣಿಯನ್ನು ಹೊಡೆದುರುಳಿಸಿದಾಗ ಪಾಕಿಸ್ತಾನವು ಭಾರತದ ಎಸ್ ಫೋರ್ ಹಂಡ್ರೆಡ್ ಮಿಸೈಲ್ ಡಿಫೆನ್ಸ್ನ ವಿರುದ್ಧ ಬಳಸಬಹುದಾದ ಯಾವುದೇ ಆಯುಧದ ಆಪ್ಷನ್ ಇಲ್ಲದ ಕಾರಣ ನಿರಾಶೆಗೊಂಡು ಅದು ಹತಾಶೆಗೊಂಡಿತ್ತು. ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ಗೆಳೆಯರೇ, ಚೀನಾ ಇಲ್ಲಿ ಈ ಪಾಕಿಸ್ತಾನಕ್ಕೆ ಸುಮಾರು ಅರವತ್ತು ಅಂತ ಕ್ಷಿಪಣಿಗಳನ್ನ ಕೊಟ್ಟಿತ್ತು. ಅದರಲ್ಲಿ ಪಾಕಿಸ್ತಾನ ಎಷ್ಟು ಕ್ಷಿಪಣಿಗಳನ್ನ ಬಳಸಿದೆ ಅನ್ನೋದ್ರ ಬಗ್ಗೆ ಇನ್ನು ಯಾವುದೇ ಮಾಹಿತಿ ಬಹಿರಂಗಪಡಿಸಲಾಗಿಲ್ಲ. ಆದ್ರೆ ಪಾಕಿಸ್ತಾನ ಈ ಕ್ಷಿಪಣಿಯನ್ನ ಬಳಸಿಕೊಂಡೇ ಭಾರತದ S four hundred missile defence ಅನ್ನ ನಾಶಪಡಿಸಿದೆ ಅನ್ನೋದನ್ನ ಹೇಳಿಕೊಂಡಿದೆ. ಆದ್ರೆ ನಂತರ ಅದು ಸಂಪೂರ್ಣವಾಗಿ ಸುಳ್ಳು ಹೇಳಿಕೆ ಅನ್ನೋದು ಸಾಬೀತಾಗಿದೆ. ಸೊ ಇದಕ್ಕೆ ವಿರುದ್ಧವಾಗಿ ಈಗ ಈ ಚೀನಾ ಮತ್ತು ಪಾಕಿಸ್ತಾನ ಇವೆರಡು ಭಾರತದ ಮಿಸೈಲ್ ಡಿಫೆನ್ಸ್ನ ಮುಂದೆ ತಮ್ಮ ಈ ಬ್ರಹ್ಮಾಸ್ತ್ರವು ನಿಷ್ಪ್ರಯೋಜಕವಾಗಿದೆ ಅಂತ ಉದ್ವಿಗ್ನಗೊಂಡಿವೆ.
ಸೊ ಈಗ ನಾವು ಹಾಗೆ ನೋಡಿದ್ರೆ ಈ ಇಡೀ ಯುದ್ಧದಲ್ಲಿ ಮಿಸೈಲ್ಗಳು ಮತ್ತು ಮಿಸೈಲ್ ಡಿಫೆನ್ಸ್ನ ವಿಷಯದಲ್ಲಿ ಚೀನಾದ ತಾಂತ್ರಿಕ ಪರಿಣಿತಿ ತುಂಬಾ ದುರ್ಬಲವಾಗಿದೆ ಅನ್ನೋದು ಸಾಬೀತಾಗಿದೆ. ಯಾಕಂದ್ರೆ ಈ ಚೀನಾ ದೊಡ್ಡ ಹೇಳಿಕೆಗಳನ್ನ ನೀಡ್ತಾ ಇರುವಂತಹ ಚೀನಾದ ಆ ಎಲ್ಲ ಕ್ಷಿಪಣಿಗಳನ್ನ ಭಾರತ ಈಗ ಹೊಡೆದುರುಳಿಸಿದೆ. ಸೊ ಈಗ Rafael ಅನ್ನು ಹೊಡೆದುರುಳಿಸಲಾಗಿದೆ ಅಥವಾ ಇಲ್ಲವೇ ಅನ್ನೋದ್ರ ಬಗ್ಗೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಯುದ್ಧವಾಗಿ ಮಾರ್ಪಟ್ಟಿದೆ. ಆದ್ರೆ ಗೆಳೆಯರೇ, ಇಲ್ಲಿ ನಮ್ಮ ಭಾರತದ ಶಸ್ತ್ರಾಸ್ತ್ರಗಳು ಚೀನಾದ ಈ ಶಸ್ತ್ರಾಸ್ತ್ರಗಳನ್ನ ಮಣ್ಣು ಮುಕ್ಕಿಸಿವೆ. ಸೊ ಗೆಳೆಯರೇ, ಮಾಹಿತಿ ಇಷ್ಟವಾದ್ರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.